ಮೂವಿ ಅಂತೂ ತುಂಬಾ ಚೆನ್ನಾಗಿದೆ. ಎಲ್ಲರೂ ಫ್ಯಾಮಿಲಿ ಸಮೇತ ಬಂದು ದಸರಾ ಹಬ್ಬದ ದಿನ ನೋಡ್ಬೇಕಂತ ಎಲ್ಲರಲ್ಲಿ ಕೇಳ್ಕೊಂತೀವಿ. ತುಂಬಾ ತುಂಬಾ ಚೆನ್ನಾಗಿದೆ. ಎಲ್ಲರೂ ಒಂದ್ಸರಿ ಬಂದು ಫ್ಯಾಮಿಲಿ ಸಮೇತ ಬಂದು ಥಿಯೇಟರ್ ಅಲ್ಲೇ ನೋಡ್ಬೇಕು ಅಂತ ಕೇಳ್ಕೊಂತೀವಿ.
ಕನ್ನಡ ಸಿನಿಮಾನ ಯಾಕೆ ನೋಡ್ಬೇಕು, ಯಾಕೆ ನೋಡ್ಬೇಕು ಅಂತ ಹೇಳ್ತಿದ್ರಲ್ಲ, ಚಪ್ಪಾಳೆ ಹೊಡೆದು ತೊಡೆ ತಟ್ಟಿ ಮೀಸೆ ತಿರುಗಿಸ್ಕೊಂಡು ನೋಡ್ಬೇಕು ಅಂತ Rishab shetty ತೋರ್ಸ್ಕೊಟ್ಟಿದ್ದಾರೆ. ಏನಿದೆ ಗುರು ಮೂವಿ, ಥಿಯೇಟರ್ ಆಚೆ ಬಂದ್ಮೇಲೆ ಈಗಲೂ ಮೈಯೆಲ್ಲ ಜುಮ್ ಅಂತ ಇದೆ, ಅಷ್ಟು ಸಕ್ಕತ್ತಾಗಿದೆ. ನಿಜವಾಗ್ಲೂ ಹೇಳ್ತಾ ಇದೀನಿ. First of all Rishab Shetty ಅವರು ಏನ್ ಆಕ್ಟಿಂಗ್ ಮಾಡಿದ್ದಾರೆ ಗುರು, ಯಾವ ಹಾಲಿವುಡ್, ಬಾಲಿವುಡ್, ಟಾಲಿವುಡ್ ಕಮ್ಮಿ ಇಲ್ಲ ಅಂತ ನಮ್ಮ ಸ್ಯಾಂಡಲ್ವುಡ್ ನ ಎತ್ತಿ ತೋರಿಸಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಇಂಥ ಸಿನಿಮಾ ಯಾರು ಮಿಸ್ ಮಾಡ್ಕೊಂಬಾರ್ದು, ಅಷ್ಟು ಚೆನ್ನಾಗಿ ತೋರಿಸಿದ್ದಾರೆ. ಒಂದೊಂದು ಸೀನು ಮೈ ಜುಮ್ ಅನ್ಸುತ್ತೆ. ಒಂದು ಏನ್ ತಿಳ್ಕೊಂಬೋದು ಅಂತಂದ್ರೆ, ಧರ್ಮದ ಪರ ನಾವ್ ಯಾವತ್ತು ನಿಂತ್ರೆ ಅಧರ್ಮ ಅನ್ನೋದನ್ನ ತಡಿಬೋದು ಅಂತ ನೀಟಾಗಿ ತೋರ್ಸ್ಕೊಟ್ಟಿದ್ದಾರೆ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ, Rishab shetty ಅವರಿಗೆ ಹ್ಯಾಟ್ಸ್ ಆಫ್. ಫೈಟಿಂಗ್ ಸೀನು ಸಕ್ಕತ್ತಾಗಿದೆ. ಯಾವ್ದೋ ತೆಲುಗು ತಮಿಳ್ ಸಿನಿಮಾಗಳನ್ನ ಅಪ್ಕೋತಿರಲ್ಲ, ಕನ್ನಡ ಸಿನಿಮಾನ ಅಪ್ಕೊಳ್ರಿ. ಅಪ್ಕೊಳ್ಳೋದೇನೋ ಅಪ್ಕೊಂಡು ಕೊಂಡಾಡ್ಬೋದು, ಅಷ್ಟು ಸಖತ್ತಾಗಿ ಮಾಡಿದ್ದಾರೆ. ತುಂಬಾ ಕಾಂಟ್ರವರ್ಸಿ ಆಯ್ತಿತ್ತು, 400-500 ರೂಪಾಯಿ ಕೊಟ್ಟು ಸಿನಿಮಾನ ಹೆಂಗ್ ನೋಡ್ಬೋದು ಅಂತ, ಯಾಕೆ ನೋಡ್ಬೇಕು ಅಂತ. ನಿಜವಾಗ್ಲೂ ಹೇಳ್ತೀನಿ, 400-500 ಅಲ್ಲ, 1000 ಕೊಟ್ರು ಕಮ್ಮಿನೇ, ಅಷ್ಟು ಸಖತ್ತಾಗಿ ಮಾಡಿದ್ದಾರೆ ಗುರು ಸಿನಿಮಾ.
ತುಂಬಾ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇಂಥ ಮೂವಿ ಕೊಟ್ಟಿದ್ದಕ್ಕೆ ತುಂಬಾ thank you Rishab Shetty ಅವರೇ, thank you.
Sir, movie ಹೇಗಿತ್ತು ಸರ್?
ಸರ್, ದೈವಶಕ್ತಿ ಮುಂದೆ ಯಾವುದೇ ಶಕ್ತಿ ಇದಿಲ್ಲ ಅಂತ ಒಂದು ಕಂಟೆಂಟ್, ಒಳ್ಳೆ ಕಂಟೆಂಟ್ ಇದೆ sir movie.
Thank you sir, thank you.
Cinema ಮಾತ್ರ ತುಂಬಾ ಚೆನ್ನಾಗಿದೆ. ಕದಂಬರ ಕಾಲದ ಕಥೆ ನಮ್ಗೆ ಆದರೂ ಆ ಕಾಲದ ತುಂಬಾ ಸ್ಟೋರಿಗಳು ಈಗಿನ
ಸ್ವಲ್ಪ ವಾಯ್ಸ್ ಬರಲಿ ಜೋರಾಗಿ.
ಈಗಿನ ಕಾಲದಲ್ಲಿ ತುಂಬಾ ನಡೀತಾ ಇದೆ ಆ ಥರದ್ದು. ಆದರೆ ಎಷ್ಟೇ ಈ ಥರದ ಆ ಥರ ಘಟನೆ ದುರ್ಘಟನೆ ನಡೆದ್ರು ದೇವರಿದ್ದಾನೆ, ದೈವ ಇದೆ ಅನ್ನೋ ನಂಬಿಕೆ ನಮ್ಮಲ್ಲಿದೆ. ಜೈ Kantara.
Thank you, thank you, thank you sir. Okay, ಹೇಗಿತ್ತು ಸರ್ ಮೂವಿ?
ಸಿನಿಮಾನ ಒಂದು ಮಾತಲ್ಲಿ ಎಕ್ಸ್ಪ್ಲೈನ್ ಮಾಡೋಕ್ಕಾಗಲ್ಲ. ಟ್ರಾನ್ಸ್, ಅಬ್ಸಲ್ಯೂಟ್ ಟ್ರಾನ್ಸ್. ನಾಳೆಯಿಂದ ವರ್ಲ್ಡ್ ವೈಡ್ ಮಾಸ್ ಹಿಸ್ಟೀರಿಯಾ. ಹಾಲಿವುಡ್ಗೆ ಅಪೋಕ್ಯಾಲಿಪ್ಟೋ, ಹಾಲಿವುಡ್ಗೆ ಐರತ್ತಿಲ್ ಒರುವನ್, ಟಾಲಿವುಡ್ಗೆ ಬಾಹುಬಲಿ, ಸ್ಯಾಂಡ್ಲ್ವುಡ್ಗೆ ಕಾಂತಾರ. ಇನ್ನು ಮುಂದೆ ಎಲ್ಲರೂ ಸ್ಯಾಂಡ್ಲ್ವುಡ್ ಬಗ್ಗೆ ಮಾತಾಡ್ತಾರೆ. Only Kantara, mass hysteria, absolute mass hysteria.